ನಮಸ್ಕಾರ ಸ್ನೇಹಿತರೆ, ನಮ್ಮ ವ್ಯೂವರ್ಸ್ ಒಬ್ಬರು ಒಂದು ಕಮೆಂಟ್ ಮಾಡಿದ್ದಾರೆ. ಎಂತ ಮಾಡಿದ್ದಾರೆ ಅಂತ ಹೇಳಿದ್ರೆ, ಆಯ್ತು ಸರ್, ಆ, ನಾವು ಅರವತ್ತು ವರ್ಷದಿಂದ ಸ್ವಾಧೀನದಲ್ಲಿದ್ದೇವೆ, ಆದರೆ ರೀಸೆಂಟಾಗಿ ಇಪ್ಪತ್ತೊಂದು ಇಪ್ಪತ್ತೆರಡರಲ್ಲಿ ಬೇರೆಯವರ ಖಾತೆ ಮಾಡಿಕೊಂಡಿರ್ತಾರೆ. ಆದರೆ ಮೂಲ ದಾಖಲೆ ಸಹ ನಮ್ಮಲ್ಲೇ ಇರುತ್ತದೆ. ಆದ್ದರಿಂದ ಅವರು ವಿಲೇಜ್ ಅಕೌಂಟ್ ಮತ್ತು ತಹಶೀಲ್ದಾರ್ ಇವರೆಲ್ಲ ಸೇರಿ ಖಾತೆಯನ್ನು ನಮೂದಿಸಿ ಮಾಡುತ್ತಾರೆ. ಏನು ಡಾಕ್ಯುಮೆಂಟ್ ಇಲ್ಲದೆ ಅಕ್ರಮವಾಗಿ ತಿದ್ದುಪಡಿಯನ್ನು ಮಾಡಿಕೊಂಡಿರ್ತಾರೆ. ಇದಕ್ಕೆ ಏನು ಮಾಡಬೇಕು? ಸ್ನೇಹಿತರೆ, ಏನಾದ್ರು ಒಂದು ಈ ಥರ ಆಗಿ ಇಲ್ಲಿಗಲಿ ಏನಾದ್ರು ಮಾಡಿದರೆ, ನಿಮ್ಮ ನಿಮ್ದು ಯಾವುದೇ ರೀತಿ ಸಹಿ ಮಾಡದೆ, ಯಾವುದೇ ರೀತಿ ಡೀಡ್ಗಳನ್ನ ಮಾಡದೆ, ಅವರೇ ಇಲ್ಲಿಗಲಿ ಅಂದರೆ ಖಾತೆಯನ್ನು ಏನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ರೆ ನೀವು ನೇರವಾಗಿ ಎ ಸಿ ಕೋರ್ಟ್ಗೆ ಒಂದು ಅರ್ಜಿನ ಹಾಕಬೇಕಾಗುತ್ತೆ. ಈ ಥರವಾಗಿ ತಹಶೀಲ್ದಾರ್ ಅವರು ಮತ್ತು ವಿಲೇಜ್ ಅಕೌಂಟರು ಎಲ್ಲ ಸೇರಿಕೊಂಡು ನನಗೆ ಮೋಸ ಮಾಡಿ ಬೇರೆಯವರ ಹೆಸರಿಗೆ ಖಾತೆನ ಬದಲಾವಣೆ ಮಾಡಿಕೊಟ್ಟಿದ್ದಾರೆ. ಏನು ಖಾತೆನ ಬದಲಾವಣೆ ಮಾಡಿಕೊಟ್ಟಿದ್ದಾರೋ ಅದನ್ನು ಕ್ಯಾನ್ಸಲ್ ಮಾಡಿ, ಈ ಹಿಂದೆ ಹೇಗಿತ್ತು, ನನ್ನ ಹೆಸರಲ್ಲಿ ಹೇಗಿತ್ತು ಖಾತೆ, ಅದೇ ರೀತಿಯಾಗಿ ಚೇಂಜಸ್ ಮಾಡಿ ಅಂತ ಹೇಳಿ ಒಂದು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ ಸ್ನೇಹಿತರೆ ಎ ಸಿ ಕೋರ್ಟ್ಗೆ. ಮತ್ತೆ ಏನಾದರೂ ನಿಮಗೆ ನಿಮ್ಮ ಸ್ವಾಧೀನಕ್ಕೆ ಏನಾದ್ರು ಧಕ್ಕೆ ಪ- ಕೊ- ಕೊಡ್ತಾ ಇದ್ರೆ ಅವರು, ನೀವು ನಿಮ್ಮ ಸ್ವಾಧೀನಕ್ಕೆ ಅವರೇನು ತೊಂದರೆ ಕೊಡ್ತಾ ಇದ್ರೆ, ಅಂಥ ಸಂದರ್ಭದಲ್ಲಿ ನೀವು ಸಿವಿಲ್ ಕೋರ್ಟ್ಗೆ ಹೋಗಿ ಒಂದು ಇಂಜಂಕ್ಷನ್ ಸೂಟನ್ನು ಫೈಲ್ ಮಾಡಿ ಅವರ ವಿರುದ್ಧ ಒಂದು ಇಂಜಂಕ್ಷನ್ ಆರ್ಡರ್ನ ಪಡ್ಕೊಂಡು ಅವರನ್ನ ನಿಮ್ಮ ಸ್ವಾಧೀನಕ್ಕೆ ಧಕ್ಕೆಯನ್ನು ಬ ಕೊಡದೇ ಇರೋ ರೀತಿ ನೋಡ್ಕೋಬೋದು ಸ್ನೇಹಿತರೆ. ಈ ಎರಡು ಆಪ್ಷನ್ ಇದೆ, ಯಾವ ಆಪ್ಷನ್ ಬೇಕಾದ್ರೂ ನೀವು ಮಾ- ಮಾಡ್ಬೋದು. ಆ, ನೀವು ಫಸ್ಟ್ ನೀವು ಎ ಸಿ ಕೋರ್ಟ್ಗೆ ಅಪ್ಲಿಕೇಶನ್ ಹಾಕೋದು ಉತ್ತಮ ಅಂತ ಹೇಳ್ಬೋದು ಸ್ನೇಹಿತರೆ. Thank you.